ಮುಂದೆ ಜಿಲ್ಲಾ ಪಂಚಾಯತ್ಗಳು ಬರ್ಬೋದು ಬರುವಂತದ್ದು ಇರ್ಬೋದು, ಅಥವಾ ನಾಳೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿಯಮದ ಪ್ರಕಾರ ಇಪ್ಪತ್ತೆಂಟಕ್ಕೆ ಬರಬೇಕು. ಆ ಸಂದರ್ಭದಲ್ಲಿ ಅವ್ರು ನೂರ ಮೂವತ್ತಾರು ಏನ್ ಗೆದ್ದಿದ್ದಾರೆ, ನಾವು ನೂರ ಐವತ್ತಕ್ಕಿಂತಲೂ ಹೆಚ್ಚು ಗೆದ್ದು ಮತ್ತೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರವನ್ನ Karnataka ದಲ್ಲಿ ನಾವು ತಗೊಂಡ್ಬರ್ತೇವೆ. ಅದ್ರೊಳಗನೆ ಡಮಾರ್ ಅನ್ನುವಂಥದ್ದು ಸಾಧ್ಯತೆ ಇದೆ. ಇದೇನು ಈಗ ಇರುವಂತ Congress ಇನ ಪರಿಸ್ಥಿತಿಯನ್ನು ನೋಡಿದ್ರೆ ಅವ್ರೇನು ಇನ್ನೊಂದು ಐದಾರು ತಿಂಗಳೇನು ಮುಂದೆ ಹೋಗುದಿಲ್ಲ. ಆ ಪರಿಸ್ಥಿತಿ ಅಂತದೇನಾದ್ರೂ ಪರಿಸ್ಥಿತಿ ಬತ್ತಂದ್ರೆ ಆ ನಿಶ್ಚಿತವಾಗಿ ಭಾರತೀಯ ಜನತಾ ಪಾರ್ಟಿ ಮೆಜಾರಿಟಿ ಬರ್ತದೆ. ನಾನು ಇಷ್ಟೇ ಹೇಳುದು, ನಮ್ಮ Karnataka ದ ಏಳು ಕೋಟಿ ಜನ ಒಂದು ಮ್ಯಾಂಡೇಟ್ ಅವ್ರು ಕೊಟ್ಟಿದ್ದಾರೆ. ಅವ್ರು ಐದು ವರ್ಷ ಕಂಪ್ಲೀಟ್ ಮಾಡ್ಲಿ. ಐದು ವರ್ಷದಲ್ಲಿ ಅವ್ರು ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಅವ್ರು ಮಾಡ್ಕೊಂಡು ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಮಾಡ್ಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ. ಮುಂದೆ ಜಿಲ್ಲಾ ಪಂಚಾಯತ್ಗಳು ಬರ್ಬೋದು ಬರುವಂತದ್ದು ಇರ್ಬೋದು, ಅಥವಾ ನಾಳೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿಯಮದ ಪ್ರಕಾರ ಇಪ್ಪತ್ತೆಂಟಕ್ಕೆ ಬರಬೇಕು. ಆ ಸಂದರ್ಭದಲ್ಲಿ ಅವ್ರು ನೂರ ಮೂವತ್ತಾರು ಏನ್ ಗೆದ್ದಿದ್ದಾರೆ, ನಾವು ನೂರ ಐವತ್ತಕ್ಕಿಂತಲೂ ಹೆಚ್ಚು ಗೆದ್ದು ಮತ್ತೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರವನ್ನ Karnataka ದಲ್ಲಿ ನಾವು ತಗೊಂಡ್ಬರ್ತೇವೆ. ಅದ್ರೊಳಗನೆ ಡಮಾರ್ ಅನ್ನುವಂಥದ್ದು ಸಾಧ್ಯತೆ ಇದೆ. ಇದೇನು ಈಗ ಇರುವಂತ Congress ಇನ ಪರಿಸ್ಥಿತಿಯನ್ನು ನೋಡಿದ್ರೆ ಅವ್ರೇನು ಇನ್ನೊಂದು ಐದಾರು ತಿಂಗಳೇನು ಮುಂದೆ ಹೋಗುದಿಲ್ಲ. ಆ ಪರಿಸ್ಥಿತಿ ಅಂತದೇನಾದ್ರೂ ಪರಿಸ್ಥಿತಿ ಬತ್ತಂದ್ರೆ ಆ ನಿಶ್ಚಿತವಾಗಿ ಭಾರತೀಯ ಜನತಾ ಪಾರ್ಟಿ ಮೆಜಾರಿಟಿ ಬರ್ತದೆ. ನಾನು ಇಷ್ಟೇ ಹೇಳುದು, ನಮ್ಮ Karnataka ದ ಏಳು ಕೋಟಿ ಜನ ಒಂದು ಮ್ಯಾಂಡೇಟ್ ಅವ್ರು ಕೊಟ್ಟಿದ್ದಾರೆ. ಅವ್ರು ಐದು ವರ್ಷ ಕಂಪ್ಲೀಟ್ ಮಾಡ್ಲಿ. ಐದು ವರ್ಷದಲ್ಲಿ ಅವ್ರು ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಅವ್ರು ಮಾಡ್ಕೊಂಡು ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಮಾಡ್ಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ.